ಕಾರ್ಖಾನೆಯ ಛಾವಣಿ ಮೇಲೆ ಕಂಡುಬರುವ ಈ ವಸ್ತುವಿನ ಉಪಯೋಗವೇನು ಗೊತ್ತೇ? ವಿಜ್ಞಾನ ಬಹಳ ಮುಂದುವರೆದಿದೆ. ಮುಂದುವರಿದ ತಾಂತ್ರಿಕ ಸಾಧನಗಳು ತಮ್ಮ ಜೀವನವನ್ನ ಸುಲಭಗೊಳಿಸುವೆ. ಆದರೆ ನಮ್ಮ ಸುತ್ತಲಿನ ಕೆಲವು ವಸ್ತುಗಳ ಉಪಯೋಗಗಳ ಬಗ್ಗೆ ನಮಗೆ ಅರಿವಿರೋದಿಲ್ಲ. ಅಂತಹ ಒಂದು ಸಾಧನವಂದ್ರೆ ಈ ಫೋಟೋದಲ್ಲಿ ಕಾಣುವಂತಹ ಉಕ್ಕಿನ ಗುಮ್ಮಟ ತಿರುಗುವಂತಹ ಸಾಧನ. ಈಗ ಇದರ ಉಪಯೋಗಗಳೇನು ಅಂತ ತಿಳಿದುಕೊಳ್ಳೋಣ ನೋಡಿ. ಹೆದ್ದಾರಿಯಲ್ಲಿ ವಾಹನ ಚಲಾಯಿಸುವಾಗ ರಸ್ತೆಯ ಬದಿಯಲ್ಲಿ ಕಾರ್ಖಾನೆಗಳನ್ನ ನಾವು ನೋಡಿರ್ತೀವಿ. ಆದರೆ ಆ ಕಾರ್ಖಾನೆಗಳ ಛಾವಣಿಯ ಮೇಲೆ ಉಕ್ಕಿನ ವಸ್ತುವೊಂದು ತಿರುಗುತ್ತಿರೋದನ್ನ ನಾವು ನೋಡಿದ್ದೇ ನೋಡಿರ್ತೀವಲ್ವಾ? ಫ್ಯಾನ್ನಂತೆ ತಿರುಗುವಂತಹ ಈ ವಸ್ತುವನ್ನ ಅಲಂಕಾರಕ್ಕಾಗಿ ಸ್ಥಾಪಿಸಲಾಗಿದೆ ಅಂತ ನಾವು ತಿಳ್ಕೊಳ್ಳೋದು ಸಾಮಾನ್ಯ. ವಾಸ್ತವವಾಗಿ ಇದು ಅಲಂಕಾರಿಕ ವಸ್ತುವಲ್ಲ. ಇದರ ಹೆಸರು ಟರ್ಬೋ ವೆಂಟಿಲೇಟರ್ ಅಂತ. ಇದನ್ನ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ಸಂಯೋಜನೆಯಿಂದ ರಚಿಸಲಾಗಿದೆ. ಈ ಟರ್ಬೋ ವೆಂಟಿಲೇಟರ್ ಅನ್ನ ಏರ್ ವೆಂಟಿಲೇಟರ್, ಟರ್ಬೈನ್ ವೆಂಟಿಲೇಟರ್ ಅಥವಾ ರೂಫ್ ಎಕ್ಸ್ಟ್ರಾಕ್ಟರ್ ಅಂತ ಕರೀತಾರೆ. ಇವು ಕಾರ್ಖಾನೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಈಗ ಶಾಪಿಂಗ್ ಮಾಲ್ಗಳು, ದೊಡ್ಡ ಅಂಗಡಿಗಳು ಮತ್ತು ರೈಲ್ವೆ ನಿಲ್ದಾಣಗಳಂತಹ ಸ್ಥಳಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಸ್ಟೀಲ್ ಡೋಮ್ ಇದರ ಉಪಯೋಗ ಏನು ಹಾಗಿದ್ರೆ? ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಆರೋಗ್ಯಕರ ವಾತಾವರಣ ಬೇಕು. ಈ ಉದ್ದೇಶಕ್ಕಾಗಿ ಟರ್ಬೋ ವೆಂಟಿಲೇಟರ್ಗಳನ್ನ ಬಳಸಲಾಗುತ್ತೆ. ಇವು ಗಾಳಿಯ ಪ್ರಸರಣವನ್ನ ಸುಧಾರಿಸುತ್ತೆ ಮತ್ತೆ ಬೇಸಿಗೆಯಲ್ಲಿ ಅಥವಾ ಒಳಗೆ ತುಂಬಾ ಬಿಸಿಯಾಗಿರುವಾಗ ತಂಪಾಗಿಸುತ್ತವೆ. ಅವು ಒಳಗಿನಿಂದ ಬಿಸಿ ಗಾಳಿಯನ್ನ ಹೊರಹಾಕಿ ತಂಪಾದ ಗಾಳಿಯನ್ನ ಒಳಗೆ ಬಿಡುತ್ತೆ. ತೇವಾಂಶ ಮತ್ತು ವಾಸನೆಯನ್ನ ನಿವಾರಿಸುತ್ತೆ. ಅವು ಗಾಳಿಯ ಹರಿವಿನ ಮೂಲಕ ನಮ್ಮನ್ನ ನೈಸರ್ಗಿಕವಾಗಿ ತಂಪಾಗಿರಿಸುತ್ತವೆ. ಬಿಸಿ ಗಾಳಿ ಏರುತ್ತದೆ ಮತ್ತು ತಣ್ಣನೆಯ ಗಾಳಿ ಬೀಳುತ್ತದೆ ಅನ್ನುವಂತಹ ಮೂಲಭೂತ ವೈಜ್ಞಾನಿಕ ತತ್ವದ ಮೇಲೆ ಟರ್ಬೋ ವೆಂಟಿಲೇಟರ್ಗಳು ಕಾರ್ಯವನ್ನ ನಿರ್ವಹಿಸುತ್ತೆ. ಕಾರ್ಖಾನೆಯಲ್ಲಿ ಉತ್ಪತ್ತಿಯಾಗುವ ಬಿಸಿ ಗಾಳಿ ಮೇಲಕ್ಕೆದ್ದು ಟರ್ಬೋ ವೆಂಟಿಲೇಟರ್ ಹತ್ತಿರ ಬರುತ್ತೆ. ಆಗ ಟರ್ಬೋ ವೆಂಟಿಲೇಟರ್ ಆ ಗಾಳಿಗೆ ತಿರುಗುತ್ತಾ ಬಿಸಿ ಗಾಳಿಯನ್ನ ಹೊರಗೆ ಕಳಿಸುತ್ತೆ. ಹಾಗೆಯೇ ಹೊರಗಿನಿಂದ ತಂಪಾದ ಗಾಳಿ ಒಳಗೆ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಇದಕ್ಕೆ ಕರೆಂಟ್ ಅವಶ್ಯಕತೆ ಇರುವುದಿಲ್ಲ. ಗಾಳಿಗೆ ತಾನಾಗಿಯೇ ತಿರುಗುತ್ತೆ. ಇದರ ಇನ್ಸ್ಟಾಲೇಷನ್ ತುಂಬಾನೇ ಸುಲಭ, ನಿರ್ವಹಣೆ ಕೂಡ ಕಡಿಮೆ ಇರುತ್ತೆ.